Hello friends, welcome back to my channel. Friends, ಇವತ್ತು ನಾವು ಹಬ್ಬಕ್ಕೆ, ಗಣೇಶನ ಹಬ್ಬ ಚತುರ್ಥಿಗೆ ನಾವು ಚಕ್ಕುಲಿ ಮಾಡೋದನ್ನ ನೋಡೋಣ. ಇಲ್ಲಿ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಹಸಿ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ನೆನೆ ಹಾಕಿ ತೊಳೆದ್ರೆ ಎಲ್ಲ ಅಷ್ಟು ಚೆನ್ನಾಗಿ ಚಕ್ಕುಲಿ ಆಗಲ್ಲ. ಅದರಿಂದ ಕ್ಲೀನ್ ಮಾಡಿಕೊಂಡು ಚೆನ್ನಾಗೆ ಹಸಿ ಮಾಡಿಕೊಂಡು ಚೆನ್ನಾಗೂ ಸ್ವಲ್ಪ ಫ್ಯಾನ್ ಗಾಳಿಗೆ ಆರಾಕಿದ್ದೀನಿ. ಈಗ ಒಂದು ಪಾವು ತೊಗೊಂಡಿದ್ದೀನಿ. ಈ ಪಾವಲ್ಲಿ ನೀವು 4 ಲೋಟ, ನಿಮ್ಮ ಮನೇಲಿ ಯಾವುದೋ ಒಂದು ಲೋಟ ಬೌಲು ಅಳತೆ ತೊಗೊಳ್ಳಿ. 4 ಲೋಟ ಇದನ್ನ ಇಷ್ಟು ಹಿಂಗೆ ಕರೆಕ್ಟಾಗಿ 4 ಲೋಟ ಮೊದಲು ಅಕ್ಕಿನ ಹುರ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ಬಾಣಲಿ ಇಟ್ಟಿದ್ದೀನಿ, ದಪ್ಪ ತಳದ್ದು ಬಾಣಲಿಲಿ ಅಕ್ಕಿ ಹಾಕಿ ಹುರ್ಕೊಳ್ಳೋಣ. ಚೆನ್ನಾಗೆ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಆ ಥರ ಸಣ್ಣ ಉರಿಗೆ ಹುರ್ಕೋಬೇಕು. ಫಸ್ಟ್ ಅಕ್ಕಿನ ಹುರ್ಕೊಳ್ಳೋಣ. ಇದು 2 ಲೋಟ, ಇದು ಇನ್ನೊಂದು 2 ಲೋಟ ಇದೆ. ಅಳತೆ ಮಾಡಿದ್ದೀನಿ ನಾನು. 4 ಲೋಟಕ್ಕೆ ಹುರ್ಕೊಂಡು ಉಳಿದಿದ್ದೇನು ಹಾಕೋದು ಅಂತ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎರಡೆರಡೇ ಲೋಟ ಹಾಕ್ಕೊಂಡು ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಒಂದು ಸ್ವಲ್ಪ ವೈಟ್ ಕಲರ್ ಆಗಿ ಹುರಿದಾಗ ಆಗುತ್ತಲ್ಲ, ಆ ಥರ ಬೆಳ್ಳಗಾಗುತ್ತೆ ಅಕ್ಕಿ. ಆ ಥರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಜೋರು ಉರಿ ಉಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನಾನು 2 ಲೋಟ ಹುರ್ಕೊಂಡಿದ್ದೀನಿ ನೋಡಿ. ಈ ಥರ ತುಂಬ ವೈಟಿಶ್ ಆಗಿ ಚೆನ್ನಾಗಾಗಬೇಕು, ಆ ಥರ ಹುರ್ಕೋಬೇಕು. ಇನ್ನು 2 ಲೋಟ ಹುರ್ಕೊಳ್ಳೋಣ. ಇದನ್ನು ಆರಕ್ಕೆ ಹಿಂಗೆ ಅಗಲವಾದ ತಟ್ಟೆಯಲ್ಲಿ ಹರಡಿಟ್ಬೇಕು. ಇದು ಆರಬೇಕು. ಮಿಷಿನಿಗೆ ಹಾಕಿಸೋಕೆ ಮುಂಚೆ ಈ ಥರ ಹುರಿದಿಟ್ಕೊಂಡು ಆರಿಸಿ ಮಿಲ್ಲಿಗೆ ತೊಗೊಂಡೋಗಿ ನುಣ್ಣಗೆ ಪುಡಿ ಮಾಡಬೇಕು. ಇದಕ್ಕೇನೇನು ಇನ್ನೂ ಹಾಕೋದಿದೆ ನೋಡೋಣ ಅಂತ. ಇನ್ನೂ 2 ಲೋಟ ಹುರ್ಕೋತೀನಿ ಫ್ರೆಂಡ್ಸ್. ಈಗ ಇದು ಇನ್ನೆರಡು ಲೋಟ ಹುರಿದಾಯಿತು. ಈಗ ಅದೇ ಪಾವಲ್ಲಿ 1 ಲೋಟ, ಈ ಪಾವಲ್ಲಿ 1 ಲೋಟ ಉದ್ದಿನಬೇಳೆ ತಗೊಳ್ಳೋಣ. ನಾನಿಲ್ಲಿ ಉದ್ದಿನ ಕಾಳು ತಗೋತಾ ಇದ್ದೀನಿ ಫ್ರೆಂಡ್ಸ್. 4 ಲೋಟ ಅಕ್ಕಿಗೆ ನೀವು 1 ಲೋಟ ಉದ್ದಿನಬೇಳೆ, ಉದ್ದಿನ ಕಾಳು ಇಲ್ಲ ಉದ್ದಿನಬೇಳೆ. ನಾನಿಲ್ಲಿ ಉದ್ದಿನ ಕಾಳಿದೆ. ಉದ್ದಿನ ಕಾಳು ತಗೊಂಡು ಇದನ್ನು ಸಖತ್ತಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಏನು ಆಯಿಲು ತುಪ್ಪ ಹಾಕಬಾರ್ದು ಫ್ರೆಂಡ್ಸ್. ಡ್ರೈ ರೋಸ್ಟು ಚೆನ್ನಾಗಿ ಮಾಡ್ಕೊಳ್ಳೋಣ. ಉದ್ದಿನ ಕಾಳನ್ನು ಮೀಡಿಯಮ್ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಈ ಚಕ್ಲಿ ಹಿಟ್ಟು ಎಷ್ಟು ತಿಂಗಳು ಇಡ್ಬೋದು? ಫ್ರಿಜ್ಜಲ್ಲಂತೂ ನೀವು 6 ತಿಂಗಳಗಟ್ಟಲೆ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ಮಾಡೋ ವಿಧಾನನೂ ತೋರಿಸ್ಕೊಡ್ತೀನಿ. ಮಾಡಿದ್ರೆ ಮನೇಲೆಲ್ಲರಿಗೂ ತುಂಬ ಅರೋಮ್ಯಾಟಿಕ್ ಆಗಿರುವಂಥ ರುಚಿ ರುಚಿಯಾದ ಚಕ್ಲಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋಂಗೆ ಹುರ್ಕೊಳ್ಳೋಣ.
ಫ್ರೆಂಡ್ಸ್, ಈಗ ನಾವು ಹುರ್ಕೊಂಡಿರೋ ಉದ್ದಿನ ಕಾಳನ್ನು ಆಯಿತು. ತುಂಬ ಅರೋಮ ಬರಬೇಕು, ಘಮ ಘಮ ಅನ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋದು ಫ್ರೆಂಡ್ಸ್. ಓಕೆನಾ? ಸುಡ್ತಾ ಇದೆ, ಎಲ್ಲನೂ ಹಾರಕ್ಕೆ ಬಿಡಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ನೀವು 4 ಲೋಟಕ್ಕೆ 1¼ ಲೋಟದಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳಿ. ಅದನ್ನು ಉರಿಬೇಡ್ದು, ಸುಮ್ಮನೆ ಬಿಸಿ ಇದೆಯಲ್ಲ, ಬಿಸಿ ಇರೋ ಬಾಣಲಿಗೆ ಹಾಕಿ ಸ್ವಲ್ಪ ಕ್ರಿಸ್ಪಿ, ಸ್ವಲ್ಪ ಬಿಸಿ ಬಿಸಿ ಆಗಲಿ, ಅವು ತಣ್ಣಗಿರುತ್ತೆ ಅಷ್ಟೇ. ಅದನ್ನು ಉರಿಯಂಗಿಲ್ಲ, ಹಾಗೆ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿ ನೀವು ಉದ್ದಿನ ಕಾಳು, ಕಡಲೆ, ಅಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಓಕೆನಾ. ಹುರಿದ ಮೇಲೆ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡೋದ್ರಿಂದ ಈ ಪುಟಾಣಿ ಇರುತ್ತಲ್ಲ ಹುರ್ಗಡ್ಲೆ, ಮೆತ್ತಗಿದ್ದರೆ ಇದ್ರ ಬಿಸಿ ಬಿಸಿ ಜೊತೆಗೆ ಇದು ಕ್ರಿಸ್ಪಿ ಆಗುತ್ತೆ. ತುಂಬ ದಿನ ಇಡ್ತೀವಿ ಅಲ್ವ ನಾವು ಹಿಟ್ಟನ್ನು, ಹಾಗಾಗಿ ನೀವು ಈ ಥರ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ನಾವು ಜೀರಿಗೆ ಮತ್ತು ಮೆಣಸು ತಗೊಳ್ಳೋಣ. ಇದ್ರ ಕ್ವಾಂಟಿಟಿ ಗೊತ್ತಾಯ್ತಲ್ವ ನಿಮಗೆ. ಈಗ ಜೀರಿಗೆ ಮತ್ತು ಮೆಣಸು ಹಾಕೋಣ. ಫ್ರೆಂಡ್ಸ್, ಇಲ್ಲಿ 4 ಪಾವು ಅಕ್ಕಿಗೆ ನಾನು 1 ಹಿಡಿ ಮೆಣಸು ಹಾಕ್ತೀನಿ ಮತ್ತು 1 ಹಿಡಿ ಜೀರಿಗೆ ಹಾಕ್ತೀನಿ. ಅವೆರಡನ್ನೂ ಪಟ ಪಟ ಅಂತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸನ್ನು ಅಷ್ಟೇ ಮತ್ತು ಜೀರಿಗೆನೂ ಅಷ್ಟೇ ಚೆನ್ನಾಗಿ. ಈಗ ನೋಡಿ ಮೆಣಸು ಹೆಂಗೆ ಪಟ ಪಟ ಅನ್ನೋಷ್ಟು ಹುರಿತೀನಿ. ಒಂದು ಹಿಡಿ ಹಾಕ್ಕೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ ಅರೋಮಾಗೆ. ಈ ಥರ ಜಾಸ್ತಿ ಉರಿ ಇಟ್ಟು ಈ ಥರ ಉರಿಬೇಕು. ಈ ಥರ ಉರಿದಾಗ ತೆಗೆದುಬಿಡ್ಬೇಕು ಫ್ರೆಂಡ್ಸ್. ಇದನ್ನು ಈ ಅಕ್ಕಿಗೆ ಸೇರಿಸಿ ಓಕೆನಾ. ಈಗ ಜೀರಿಗೆನೂ ಒಂದು ಹಿಡಿಯಷ್ಟು ತಗೊಳ್ಳೋಣ ಫ್ರೆಂಡ್ಸ್. ಈಗ ಹಿಟ್ಟನ್ನ ಮಿಷಿನಿಗೆ ಹಾಕಿಸ್ಕೊಂಬಂದಿದ್ದೀವಿ. ಮಿಲ್ಲಿಗೆ ಹಾಕಿಸ್ಕೊಂಬಂದು ಅದನ್ನು ಒಂದು 2 ಪಾವಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಅದರಿಂದ ನಾನು ಇದು ಒಂಥರ ಕ್ರೀಮ್ ಕಲರ್ ಆಗುತ್ತೆ. ಮೆಣಸು ಜೀರಿಗೆ ಎಲ್ಲ ಹಾಕಿ ಇದನ್ನು ಚೆನ್ನಾಗಿ ಸಾಣಿಸ್ಕೊಂಡು ಇದಕ್ಕೇನೇನು ಬೇಕೋ ಅದನ್ನ ಹಾಕ್ಕೊಂಡು ನಾವು ಗರಿ ಗರಿ ಚಕ್ಲಿನ ತಯಾರಿಸೋಣ. ಹಿಟ್ಟು ಮಾತ್ರ ತುಂಬ ನೈಸಾಗಿ ಹಾಕಿಸ್ಕೊಂಬನ್ನಿ. ಈ ಹಿಟ್ಟು ಒಂದು 6 ತಿಂಗಳಾದರೂ ಕೆಡೋದಿಲ್ಲ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮತ್ತು ಅಚ್ಚ ಖಾರದ ಪುಡಿ, ಖಾರ ಜಾಸ್ತಿ ಬೇಕು ಅಂದವರು ಅಚ್ಚ ಖಾರದ ಪುಡಿನ ಜಾಸ್ತಿ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕಿಯಷ್ಟು ಸೋಡಾ ಪುಡಿ, ಅಡುಗೆ ಸೋಡಾ ಪುಡಿ ಇಷ್ಟನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಹುರಿದೇ ಇರೋವಂಥ ಹಸಿ ಎಳ್ಳನ್ನ ಹಾಕ್ಕೋಬೇಕು ನೀವು. ಮತ್ತು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಅಜ್ವಾಯಿನ್, ಓಂ ಕಾಳು ಅಂತೀವಲ್ಲ ಅದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮತ್ತು 1-2 ಸ್ಪೂನಷ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಉಪ್ಪು ಖಾರದ ಪುಡಿ ಎಲ್ಲ ಹೊಂದ್ಕೋಬೇಕು.
ಈಗ ಎಣ್ಣೆ ಕಾದಿದೆ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾರ್ಮಲ್ ವಾಟರು, ಏನು ನಾವು ಮಾಮೂಲಿ ನೀರಿರುತ್ತಲ್ಲ, ಕಾಯಿಸೋದು ಬೇಡ, ಆ ಥರ ಮಾಮೂಲಿ ನೀರಿಂದ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಇದನ್ನೊಂದು ಸ್ವಲ್ಪ ಇದೆಲ್ಲದಕ್ಕೂ ಹೊಂದ್ಕೊಳ್ಳೋಂಗೆ, ಎಣ್ಣೆ ತಾಗೋ ಹಾಗೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಿಮಗೆ ಉಪ್ಪು ಖಾರ ನಿಮ್ಮ ಇಷ್ಟದಂಗೆ ಹಾಕ್ಕೊಳ್ಳಿ. ಚೆನ್ನಾಗಿ ತಿಕ್ಕೊಂಡು ಈಗ ನೀರು ಹಾಕ್ಕೊಳ್ಳೋಣ. ಈಗ ಸ್ವಲ್ಪನೇ, ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಇರಬಾರ್ದು, ಮೀಡಿಯಮ್ ಆಗಿ ಇದನ್ನು ಕಲಿಸ್ಕೊತಾ ಹೋಗ್ರಿ ಫ್ರೆಂಡ್ಸ್. ಈ ಹದಕ್ಕೆ ಕಲಿಸ್ಕೊಳ್ಳಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಇರಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚಕ್ಲಿ ಹಿಟ್ಟು ನೀವು ಎಷ್ಟು ನಾದ್ತಿರೋ ಉದ್ದಿರುತ್ತಲ್ಲ ಅದು ಚೆನ್ನಾಗಿ ಜಿಗಿ ಆಗುತ್ತೆ, ನಿಮಗೆ ಚೆನ್ನಾಗಿ ಗರಿ ಗರಿ ಚಕ್ಲಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾವು ಎಣ್ಣೆ ಇಟ್ಕೊಂಡು ಇದನ್ನು ಚಕ್ಲಿ ಬಿಲ್ಲೆ ಒಳಗೆ ಹಾಕ್ಕೊಳ್ಳೋಣ. ಚಕ್ಲಿ ಇಂದಿರುತ್ತಲ್ಲ ಮಾಡೋದು, ಅದರೊಳಗೆ ಸ್ವಲ್ಪ ಸ್ವಲ್ಪನೇ ಮುರ್ಕೊಂಡು ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಬೆಣ್ಣೆ ಏನೂ ಹಚ್ಚೋಷ್ಟಿಲ್ಲ, ಸಾಫ್ಟಾಗಿ ಹೋಗುತ್ತಿಲ್ಲ ಅಂದರೆ ಚಕ್ಲಿ ಇಷ್ಟೇ ಸಾಕು. ಈಗ ಚಕ್ಲಿ ಒರಳು ತಗೊಂಡು ಇದನ್ನು ಚೆನ್ನಾಗಿ, ಇದಕ್ಕೆ ಆಲ್ರೆಡಿ ಎಣ್ಣೆ ಹಾಕಿದ್ದೀವಿ, ಚೆನ್ನಾಗಿ ನಾದ್ಕೊಳ್ಳಿ. ಬೇಕು ಅನಿಸಿದ್ರೆ ತುಪ್ಪ ಇಲ್ಲ ಬೆಣ್ಣೆ ಹಾಕ್ಕೋಬೋದು ಫ್ರೆಂಡ್ಸ್, ನಿಮಗಿಷ್ಟ ಇದ್ದರೆ. ನಾನು ಏನೂ ಹಾಕ್ತಾಯಿಲ್ಲ ನೋಡಿ, ಇದೇನು ಅಂಟಂಟು ಆಗ್ತಾಯಿಲ್ಲ ಇದು. ಈ ಅದಕ್ಕೆ ನೀಟಾಗಿ ಕಲಿಸ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ತುಂಬಿಕೊಂಡು ಚಕ್ಲಿ ಮಾಡೋಣ ನೋಡಿ. ಈಗ ನಿಧಾನವಾಗಿ ಚಕ್ಲಿ ಬರಲಿ, ನಿಮ್ಗೆ ಯಾವ ಥರದ್ದು ನಿಮ್ಮ ಮನೇಲಿ ಅವೈಲೇಬಲ್ ಇದೆಯೋ ಅದರಲ್ಲಿ ಚೆನ್ನಾಗಿ ನಾದಿರೋದ್ರಿಂದ ಫ್ರೆಂಡ್ಸ್ ಇದು ಚಕ್ಲಿ ಯಾವುದೇ ಕಾರಣಕ್ಕೂ ನೀವೆಷ್ಟು ದೊಡ್ಡದು ಮಾಡ್ತೀರಾ ಅಷ್ಟು ದೊಡ್ಡಕ್ಕೂ ಬರುತ್ತೆ ಚಕ್ಲಿ, ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ. ರುಚಿನೂ ಚೆನ್ನಾಗಿರುತ್ತೆ, ಅರೋಮನೂ ರಿಯಲ್ ಚಕ್ಲಿ ಇರುತ್ತೆ. ಇದು ನೀಟಾಗಿ ಹಳೆಯ ಹಳಬ್ರು ಹೆಂಗೆ ಮಾಡ್ತಿದ್ರಲ್ಲ ಅಮ್ಮಂದಿರು ಅಜ್ಜಿದಿರು, ಆ ಥರನೇ ನಾನು ಮಾಡಿ ತೋರಿಸಿದ್ದೀನಿ ನಿಮಗೆ. ಎಣ್ಣೆನ ಕಾಯ್ಲಿಕ್ಕೂ ಇಟ್ಕೊಂಡಿದ್ದೀನಿ ನೋಡಿ. ಎಷ್ಟು ಸುತ್ತಾದರೂ ನೀವು ಚಕ್ಲಿನ ಮಾಡ್ಬೋದು, ಅದೇನು ನಿಮಗೆ ಕಟ್ಟಾಗೋದಿಲ್ಲ, ತೊಂದರೆನೂ ಕೊಡೋದಿಲ್ಲ. ಈ ಥರ ಅಂಟಿಸ್ಬಿಟ್ರೆ ಎತ್ತಿ ಹಾಕ್ಬೋದು ನೋಡಿ. ಈ ಥರನೇ ಚಕ್ಲಿಗಳನ್ನು ಒತ್ಕೊಳ್ಳೋದು.
ಹಿಂಗೆ ತಗೊಂಡು ಬಿಡ್ಬೋದು ಫ್ರೆಂಡ್ಸ್ ಎಣ್ಣೆ ಒಳಗೆ. ಎಣ್ಣೆ ಕಾಯ್ತಾ ನೋಡೋಣ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಒಂದೊಂದೇ ಚಕ್ಲಿನ ಎಣ್ಣೆ ಒಳಗೆ ಬಿಡೋಣ. ಸ್ವಲ್ಪ ಫ್ಲೇಮ್ ಜಾಸ್ತಿ ಇರಬೇಕು, ಹಾಕಿದ್ಮೇಲೆ ಕಡಿಮೆ ಮಾಡ್ಕೊಳ್ಳೋಣಂತೆ. ಈಗ ಚಕ್ಲಿಗಳನ್ನು ಹಾಕಿದ್ದೀನಿ ನೋಡಿ. ಫ್ಲೇಮು ಜಾಸ್ತಿ ಇರುತ್ತಲ್ಲ ಫ್ರೆಂಡ್ಸ್, ಹಾಕಿದಾಗ ಆಮೇಲೆ ಕಡಿಮೆ ಮಾಡ್ಕೊಳ್ಬೇಕು. ಸ್ವಲ್ಪ ಕಡಿಮೆ ಉರಿಯಲ್ಲಿ ಕಲರ್ ಚೇಂಜ್ ಆಗುವಷ್ಟು ಈ ಥರ ಸ್ವಲ್ಪ ಗೋಲ್ಡನ್ ಕಲರಿಗೆ ಬರೋಷ್ಟು ಕರೆದ್ರೆ ನೀವು ಎಷ್ಟು ದಿನ ಇಟ್ಟರು ಚಕ್ಲಿ ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಪಿಕ್ನಿಕ್ಕಿಗೆ ಎಲ್ಲಾದರೂ ಹೊರಗೆ ಹೋದಾಗೂ ಚೆನ್ನಾಗಿರುತ್ತೆ ಈ ಚಕ್ಲಿ ತಿನ್ನಲಿಕ್ಕೆ. ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿ ನಿಧಾನ ಉರಿಲಿ ಸಮಾಧಾನವಾಗಿ ಇವನ್ನ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇಷ್ಟು ಕಲರ್ ಬಂದಾಗ ನೀವು ಚಕ್ಲಿಗಳನ್ನು ತಕ್ಕೊಂಬಿಟ್ರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ. ಈಗ ಈ ಥರ ಕಲರ್ ಬಂದರೆ ಸಾಕು ಫ್ರೆಂಡ್ಸ್. ಈ ಥರನೇ ನೀವು ಮಾಡ್ಕೊಳ್ಳಿ, ಓಕೆನಾ? ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನೀವು ಎಂಜಾಯ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇನ್ನೂ ನಾನು ಚಕ್ಲಿಗಳನ್ನು ಕರ್ಕೊಂಡು ನಿಮಗೆ ಅದನ್ನು ಸರ್ವ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಚಕ್ಲಿ ಗೋಲ್ಡನ್ ಕಲರು ಆಗಿದೆ. ನೋಡಿ ಫ್ರೆಂಡ್ಸ್, ಚಕ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಾಗಿದೆ. ನೋಡಿ, ಮುರಿದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ. ತಿಂತಾಯಿದ್ರು ಗರಿ ಗರಿಯಾಗಿ ಇದೇ ಥರ ಸಣ್ಣೂರಿಗೆ ಇಟ್ಕೊಂಡು ಈ ಥರ ಗೋಲ್ಡನ್ ಕಲರ್ ಬರೋಷ್ಟು, ಹೊಂಬಣ್ಣ ಬರೋಷ್ಟು ಕರ್ಕೊಳ್ಳಿ ನಿಧಾನವಾಗಿ. ಸ್ವಲ್ಪ ರೂಮ್ ಟೆಂಪ್ರೇಚರಿಗೆ ಬಂದಮೇಲೆ ಇವನ್ನು ಡಬ್ಬಿಲಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ 15 ದಿವಸ ಆದರೂ ಏನೂ ಆಗಲ್ಲ. ಆವಾಗವಾಗ ಮಾಡ್ಕೋಬೋದು. ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತಿಂಗಳಾನ್ಗಟ್ಟಲೆ ಇಟ್ಕೋಬೋದು. Okay friends, thank you so much for watching my channel. Like ಮಾಡಿ, ಶೇರ್ ಮಾಡಿ, ಈ ಥರ ಒಳ್ಳೊಳ್ಳೆ ರೆಸಿಪೀಸ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you, thank you for watching.